ಓದು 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 ಮಿಲ್ಕಿ ವೇ ಗ್ಯಾಲಕ್ಸಿಯಿಂದ ನಮ್ಮದು ಸೋಲಾರ್ ಸಿಸ್ಟಮಿಗೆ ಕರ್ಕೊಂಡು ಹೋಗುತ್ತೆ ಈಗ. ನೋಡಿ, ಇಲ್ಲೊಂದು ತೋರಿಸ್ತೀನಿ, ಇಲ್ಲೊಂದು ಗ್ಯಾಲಾಕ್ಸಿದೆಲ್ಲ ಚಿತ್ರ ತೋರಿಸ್ತಿದ್ದಾರೆ. ನೋಡಿ ಇಲ್ಲಿ ಹೆಂಗ್ ಬರುತ್ತಿಲ್ಲಿ. ಭೂಮಿಗೆ ಓದು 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 ಕುವೈತಿಗೆ ಬಂದು ಕುವೈತಿಗೆ ಬಂದು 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 ಒಳ್ಳೆ ಫ್ಲೈಟಲ್ಲಿ ಹೋದಂಗೆ ಆಗುತ್ತೆ ಗುರು ಇದು. ಈಗ ನಾವು ಸೈಂಟಿಫಿಕ್ ಸೆಂಟರ್ ಹತ್ರಕ್ಕೆ ಬರ್ತೀವಿ ನೋಡಿ ಈಗ. ಇದು ಸೈಂಟಿಫಿಕ್ ಸೆಂಟರು. ಇದ್ರೊಳಗಡೆ ನೋಡಿ ಇಲ್ಲಿ ಈಗ ನೋಡ್ತಿರೋ ಜಾಗನೇ ತೋರಿಸ್ಬಿಟ್ರು. ಹೋಗೋ ಮಾರಾಯ, ಸಕ್ಕತ್ತಾಗೈತಿದೆ. ಈಗ ಮತ್ತೆ ಬ್ಯಾಕ್ ಹೋಗ್ತೀವಿ ಈಗ. ಓದು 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 ಮತ್ತೆ ವಾಪಸ್ಸು ಅರ್ಥಿಂದ ಹೋಗ್ತಾ ಇದ್ದೀವಿ. ಅಂದರೆ ಇಲ್ಲಿ ನಿಂತ್ಕೊಂಡ್ರೆ ನಾವು ಸೀದಾ ಅದ್ರೊಳಗಡೆ ಹೋದಂಗೆ ತೋರಿಸುತ್ತೆ ಗುರು. ನೋಡಿ ಇಲ್ಲಿ ಭೂಮಿ, ಗ್ಯಾಲಾಕ್ಸಿ ಏ ಎಲ್ಲ ತೋರಿಸಿದ್ರು. ಸಾಕ. ಗ್ಯಾಲಾಕ್ಸಿ ಒಂದು ಗ್ಯಾಲಾಕ್ಸಿ ಇದೆಯಲ್ಲ, ಗ್ಯಾಲಾಕ್ಸಿ ಒಳಗಡೆ ಸೀದಾ ಕರ್ಕೊಂಡು ಹೋಗುತ್ತೆ. ಚಂದ್ರ, ಸೂರ್ಯ, ಇನ್ನು ಏನೇನೋ ಒಳಗಡೆ ಹೋಯ್ತೈತೆ ನೋಡಿ ಇಲ್ಲಿ. ಪಾ ಏನು ಸೈಕ್ ಐತೆ ನೋಡಿ ಇದು. ಇಡೀ ನಮ್ಮ ಗ್ಯಾಲಾಕ್ಸಿ ಎಷ್ಟು ಗ್ಯಾಲಾಕ್ಸಿಗಳು ಮರ್ಜ್ ಆಗ್ತಿದಾವೆ ನೋಡಿ ಇಲ್ಲಿ. ಓ, ನಮ್ಮದು ಅಲ್ಲ ಒಂದೇ ಗ್ಯಾಲಾಕ್ಸಿ ಇದು, ನಮ್ಮದು ಮಿಲ್ಕಿ ವೇ ಗ್ಯಾಲಾಕ್ಸಿ. ಈಗ ಕಾಣಿಸ್ತಿದೆ ನೋಡಿ ಬೇರೆ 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 ಗ್ಯಾಲಾಕ್ಸಿಗಳು, ಕ್ಲಸ್ಟರ್ಸ್ ಆಫ್ ಗ್ಯಾಲಾಕ್ಸೀಸ್ ಅಂತ ಹೇಳ್ತಾರಲ್ಲ ನೋಡಿ ಇದೆ. ಇದೇನೋ ಗೊತ್ತಿಲ್ಲ ನನಗೆ, ಇದ್ರದ್ದೇನೋ ಜೊತೆ ಜೊತೆ ಕೂಡಿದ್ಕೆ ಏನೇನೋ ಹೇಳ್ತಾರೆ. ಸೊ ಏನು ಇನೋವೇಷನ್ ಗುರು ಇದು ನೋಡಿ. ಈಗ ಮತ್ತೆ ಸೀದಾ ವಾಪಸ್ ಹೋಗ್ತೀವಿ. ಬಂದು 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 ಓಕೆ, ಗ್ಯಾಲಾಕ್ಸಿ ದಾಟದು ನಮ್ದು ಮಿಲ್ಕಿ ವೇ ಗ್ಯಾಲಾಕ್ಸಿ ಬರುತ್ತೆ ನೋಡಿ ಈಗ. ಓಕೆ, ಮಿಲ್ಕಿ ವೇ ಗ್ಯಾಲಾಕ್ಸಿ ಬಂತು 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 ಬಂತು. ಇದೀಗ ಮಿಲ್ಕಿ ವೇ ಗ್ಯಾಲಾಕ್ಸಿಯಿಂದ ನಮ್ಮದು ಸೋಲಾರ್ ಸಿಸ್ಟಮಿಗೆ ಕರ್ಕೊಂಡು ಹೋಗುತ್ತೆ ಈಗ. ಎಲ್ಲ ಐದು ಗುರು ನಮ್ಮ solar system. Okay, solar system ಹೋಯ್ತು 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 ಹೋಯ್ತು. ಎಷ್ಟು ಗ್ರಹಗಳಿದ್ದಾವೆ. ಆ ನಮ್ಮ ಸೋಲಾರ್ ಸಿಸ್ಟಮಿಗೆ ಬಂದು ಇದೆ. ನಮ್ಮ ಸೂರ್ಯ ಕಾಣಿಸ್ತಿರೋದು ನಮ್ಮ ಸೋಲಾರ್ ಸಿಸ್ಟಮಲ್ಲಿ. ಒಳಗೆ ಓದು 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 ಓದು. ಹ್ಞೂ ನಮ್ಮ ಸೋಲಾರ್ ಸಿಸ್ಟಮಿಗೆ ಬಂದು ಅದರಲ್ಲಿ ನಮ್ಮ ಭೂಮಿ ತಿರುಗ್ತಿದೆಯಲ್ಲ ಆ ಜಾಗಕ್ಕೆ ಪಾಯಿಂಟ್ ಔಟ್ ಮಾಡ್ತಿದ್ದಾರೆ ನೋಡಿ ಈಗ. ಹ್ಞೂ ಭೂಮಿ ಸುತ್ತ ಚಂದ್ರ ಸುತ್ತವನೇ, ಅದು ಬಂತು, ಭೂಮಿ ಬಂತು. ಈಗ ಸೀದಾ ಓದು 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 ಎಲ್ಲ ಓದು. ಮತ್ತೆ ಕುವೈತಿಂದು ಸ್ಟ್ರಕ್ಚರ್ಸ್ ಏನಿದೆ ನೋಡಿ ಇಲ್ಲಿ, ಏನಂತಾರೆ ಇದಕ್ಕೆ, ಮಾಡೆಲ್ ಮಾಡೆಲ್ ಕುವೈತ್ ಸಿಟಿ ಹೇಗೆ ಎವ್ಯಾಲ್ಯೂಯೇಷನ್ ಆಯಿತು ಅನ್ನೋದನ್ನ ಚೆನ್ನಾಗಿ ಇಲ್ಲಿ ತೋರಿಸಿದ್ದಾರೆ ಮರಗಳಲ್ಲಿ. ಅಂದರೆ ಯಾವುದೋ ಡೆಮೋ ಮಾಡಿರೋದು ಇದು ನೋಡಿ ಇಲ್ಲಿ. ಕುವೈತ್ ಟವರು ಅದು ಇದು ಎಲ್ಲ ಇದೆ ನಮ್ಮ ನೋಡಿ ಇಲ್ಲಿ ಇದೆಯಲ್ಲ ಈ ಟವರ್ಗಳು ಕುವೈತ್ ಸಿಟಿಲಿ ನೋಡಿರ್ತೀರ ನೀವು.